ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ರಾಮ ಮಂದಿರದ ಉದ್ಘಾಟನೆ ಹಿನ್ನೆಲೆಯಲ್ಲಿ shivamogga ನಗರದ ಶಿವಪ್ಪನಾಯಕನ ವೃತ್ತದಲ್ಲಿ ಎಲ್ಲರೂ ಕೂಡ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ರು. ಈ ವೇಳೆ ಬುರ್ಕಾ ಧರಿಸಿ ಬಂದಿದ್ದ ಮಹಿಳೆ ಗೊಂದಲ ಸೃಷ್ಟಿಸಿದ ಘಟನೆ ನಡೆದಿದೆ. ಕೆಲ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆಯಲ್ಲಿ ತೊಡಗಿಕೊಂಡಿದ್ರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ಮಹಿಳೆ ಅಲ್ಲಾಹು ಅಕ್ಬರ್ ಎಂದು ಘೋಷಣೆ ಕೂಗಿದ್ರಿಂದ ಕೆಲ ಕಾಲ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿತ್ತು. ಪೊಲೀಸರು ಕೂಡ ಏನು ಮಾಡಬೇಕು ಅಂತ ತೋಚದೆ ಸುಮ್ಮನೆ ಇದ್ರು. ಬಳಿಕ ಪೊಲೀಸರು ಆ ಮಹಿಳೆಯನ್ನ ವಶಕ್ಕೆ ಪಡೆದ್ರು. ಈ ಘಟನೆಯ ಕುರಿತು ಎಸ್ಪಿ ಮಿಥುನ್ ಕುಮಾರ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದು, ಅವರ ತಂದೆಯವರು ಹೇಳಿಕೆಯ ಪ್ರಕಾರ ಮಹಿಳೆಯ ಮಾನಸಿಕ ಸ್ಥಿತಿ ಸರಿ ಇಲ್ಲ, ಆ ಕುರಿತು ಆರೋಗ್ಯಕ್ಕೆ ಸಂಬಂಧಿಸಿದ ದಾಖಲೆಗಳನ್ನ ಪರಿಶೀಲಿಸಲಾಗ್ತಾ ಇದೆ ಎಂದು ಮಾಹಿತಿಯನ್ನ ನೀಡಿದ್ರು.
ದುಡ್ಡಿಗೋಸ್ಕರ ಸಾಯ್ತೀರ ನಿಮ್ಮೆಲ್ಲ. ಮೋದಿಗೆ ಇದ್ ಮಾಡಿ ಸಪೋರ್ಟ್ ಮಾಡಿ ಮಾಡಿ ದುಡ್ಡು ತಿನ್ನಕ್ಕೆ ಓ ದುಡ್ಡಿಗೋಸ್ಕರ ಸಾಯ್ತೀರ ನಿಮ್ಮೆಲ್ಲ. ನಿಮಗೆ ಗೊತ್ತಾಗುತ್ತೆ ಆಮೇಲೆ ಪರಿಸ್ಥಿತಿ. ಅಷ್ಟು ಹೇಳ ಅಷ್ಟು ಮಾಡಿದಾನೆ ಅವನು, ಅಷ್ಟು ಮೋಸ ಮಾಡಿದಾನೆ, ಅದು ನಿಮ್ಗೆ ಗೊತ್ತಿಲ್ಲ ಮೋದಿ ಅಂತವನು ಅಂತ. ಮನುಷ್ಯತನ ಇಲ್ಲ ನಿಮ್ಗೆ, ಇಲ್ಲ. ಏ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಜೈ ಶ್ರೀರಾಮ್.
ಮಗು ಅಳ್ತಾ ಇದೆ, ಮಗು ಮಗು ಸರ್, ಸೈಕಲ್ ತೆಗಿಯಪ್ಪಿ.
ರಾಮ ಮಂದಿರದಲ್ಲಿ ರಾಮಲಲ್ಲನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ shivamoggaದಲ್ಲೂ ಕೂಡ ಸಂಭ್ರಮ ಮನೆ ಮಾಡಿತ್ತು. shivamoggaದ ಶಿವಪ್ಪನಾಯಕ ವೃತ್ತದಲ್ಲಿ ಎಲ್ಲರೂ ಕೂಡ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ರು. ವಿಶೇಷವಾದಂತ ಅಲಂಕಾರವನ್ನ ಕೂಡ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಬುರ್ಕಾ ಧರಿಸಿ ಬಂದಂತ ಮಹಿಳೆ ಅಲ್ಲಾಹು ಅಕ್ಬರ್ ಅಂತ ಘೋಷಣೆಯನ್ನ ಕೂಗಿ ಗೊಂದಲಮಯ ವಾತಾವರಣವನ್ನ ಸೃಷ್ಟಿ ಮಾಡಿದ್ರು. ಆಗ ಶಿವಪ್ಪನಾಯಕ ವೃತ್ತದಲ್ಲಿ ಕೆಲ ಕಾಲ ಗೊಂದಲಮಯ ವಾತಾವರಣ ನಿರ್ಮಾಣವಾಗಿತ್ತು. ಮಹಿಳೆ ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗ್ತಾ ಇದ್ದಂತೆ ಈ ಕಡೆ ಹಿಂದೂ ಕಾರ್ಯಕರ್ತರು ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಕೂಗಿದ್ರು. ಆ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಒಮ್ಮೆ ಏನ್ ಮಾಡ್ಬೇಕು ಅಂತ ದಿಕ್ಕು ತೋಚದೆ ನಂತರ ಆ ಮಹಿಳೆಯನ್ನ ಬಂಧಿಸಿರುವಂತಹ ಪ್ರಕರಣ ನಡೆದಿದೆ. ಇನ್ನು ಎಸ್ ಪಿ ಮಿಥುನ್ ಕುಮಾರ್ ಅವರು ಈ ಕುರಿತು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಆ ಮಹಿಳೆಯ ತಂದೆಯ ಹೇಳಿಕೆ ಪ್ರಕಾರ ಆಕೆಯ ಮಾನಸಿಕ ಸ್ಥಿತಿ ಸರಿ ಇಲ್ಲ, ಹಾಗಾಗಿ ಆ ಮಹಿಳೆ ಆ ರೀತಿ ನಡೆದುಕೊಂಡಿದ್ದಾಳೆ. ಈ ಕುರಿತು ನಾವು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಪರಿಶೀಲಿಸ್ತೀವಿ ಅಂತ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಇಲ್ಲ ನಿಮ್ಗೆ ಇಲ್ಲ. ಏ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಓ ಜೈ ಶ್ರೀರಾಮ್ ಅಂತ ನಾನು ನಾನು ಜೈ ಶ್ರೀರಾಮ್ ಏನ್ ಹೇಳು?
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರ, ಇವತ್ತು ಇಡೀ ದೇಶದಲ್ಲಿಯೇ ರಾಮ ಮಂದಿರದಲ್ಲಿ ರಾಮಲಲ್ಲನ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಶಿವಪ್ಪನಾಯಕ ವೃತ್ತದಲ್ಲೂ ಕೂಡ ಸಂಭ್ರಮಾಚರಣೆ ನಡೆಸುವಂತ ಸಂದರ್ಭದಲ್ಲಿ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿತ್ತು. ಅಷ್ಟಕ್ಕೂ ಶಿವಪ್ಪನಾಯಕ ವೃತ್ತದಲ್ಲಿ ಏನಾಗಿತ್ತು?
ನಯನ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮ ಮೂರ್ತಿಯ ಪ್ರತಿಷ್ಠಾಪನೆ ಅಂಗವಾಗಿ ಇಡೀ ದೇಶಾದ್ಯಂತ ಎಲ್ಲಾ ಕಡೆನೂ ಸಹ ಸಂಭ್ರಮದ ಆಚರಣೆ ನಡೀತಾ ಇದೆ. ಎಲ್ಲಾ ಕಡೆ ಅಲಂಕಾರ ಮಾಡಲಾಗಿದೆ. ಮತ್ತೆ ಎಲ್ರಿಗೂ ಸಹ ಸಿಹಿ ಹಂಚುವ ಕಾರ್ಯಕ್ರಮವನ್ನು ಮಾಡ್ತಾರೆ. ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ shivamoggaದಲ್ಲೂ ಸಹ ಬೇರೆ ಬೇರೆ ವೃತ್ತಗಳಲ್ಲಿ, ರಸ್ತೆಗಳಲ್ಲಿ, ಜಾಗಗಳಲ್ಲಿ ಸಿಹಿ ಹಂಚುವ ಮತ್ತು ಪೂಜಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದೇ ರೀತಿ shivamoggaದ ಶಿವಪ್ಪನಾಯಕ ವೃತ್ತದಲ್ಲೂ ಸಹ ಸಿಹಿ ಹಂಚುವ ಕಾರ್ಯಕ್ರಮ ಇತ್ತು. ಅಲ್ಲಿ ಗಾಂಧಿ ಬಜಾರ್ ಜನನಿಬಿಡ ಪ್ರದೇಶ ಅದು. ಅಲ್ಲಿಂದನೇ ಗಾಂಧಿ ಬಜಾರ್ಗೆ ಒಂದು ರಸ್ತೆ ಹೋಗುತ್ತೆ, ಮತ್ತೆ ಬಿ ಎಚ್ ರಸ್ತೆಗೆ ಒಂದು ರಸ್ತೆ ಹೋಗುತ್ತೆ, ಮತ್ತೊಂದು ರಸ್ತೆ ನೇರವಾಗಿ ಬಿ ಎಚ್ ರಸ್ತೆ ಮೂಲಕ ಸಾಗಿ ನೆಹರು ರಸ್ತೆಗೂ ಸಹ ಕನೆಕ್ಟ್ ಆಗುತ್ತೆ. ಹಾಗಾಗಿ ಒಂದು ಬಹಳ ಪ್ರಮುಖವಾದ ಸ್ಥಳ shivamoggaದ ಹೃದಯ ಭಾಗ ಅಂತ ಹೇಳ್ಬೋದು. ಆ ಜಾಗದಲ್ಲಿ ಆ ಈ ರಾಮ ಮಂದಿರ ರಾಮ ಮಂದಿರದಲ್ಲಿ ಶ್ರೀರಾಮಮೂರ್ತಿಯ ಪ್ರತಿಷ್ಠಾಪನೆ ಸಂಬಂಧ ಆ ಬಹಳಷ್ಟು ಜನ ಅಲ್ಲಿ ಸಿಹಿ ಹಂಚೋದಕ್ಕೆ ಸೇರಿದ್ರು. ಮತ್ತೆ ಅಲ್ಲಿ ಜನರಿಗೆ ಮಾಹಿತಿಯನ್ನ ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ಒಬ್ಬ ಮಹಿಳೆ, ಬುರ್ಕಾ ಧರಿಸಿದಂತ ಒಬ್ಬ ಮಹಿಳೆ ತನ್ನ ಮಗುವಿನ ಜೊತೆಗೆ ಒಂದು ಒಂದು ಮಗುವಿನ ಜೊತೆಗೆ ಒಂದು ದ್ವಿಚಕ್ರ ವಾಹನದಲ್ಲಿ ಬಂದು ಆ ಕಾರ್ಯಕ್ರಮದ ವಿಡಿಯೋಗ್ರಫಿಯನ್ನ ಮಾಡ್ತಾ ಇದ್ರು. ಫೋಟೋ ತೆಗಿತಾ ಇದ್ರು, ವಿಡಿಯೋ ತೆಗಿತಾ ಇದ್ರು. ಸುಮಾರು ಹೊತ್ತು ಅವರು ಫೋಟೋ ವಿಡಿಯೋ ತೆಗಿತಾನೆ ಇದ್ರು. ಆ ಸಂದರ್ಭದಲ್ಲಿ ಒಬ್ಬ ಬುರ್ಕಾ ಧರಿಸಿದ ಮಹಿಳೆ ರಾಮ ಮಂದಿರ ಶ್ರೀರಾಮನ ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂತ ಕಾರ್ಯಕ್ರಮದ ವಿಡಿಯೋ ಮಾಡ್ತಿರೋದನ್ನ ನೋಡಿ ಕುತೂಹಲದಿಂದ ಅವ್ರ ಸುತ್ತ ಅಲ್ಲಿದ್ದ ಜನ ಸುತ್ತ ನೆರಲಿಕ್ಕೆ ಶುರು ಮಾಡಿದ್ರು. ಅವ್ರನ್ನ ಕುತೂಹಲದಿಂದ ನೋಡ್ತಾ ಇದ್ರು. ಮತ್ತೆ ಬಹಳಷ್ಟು ಜನ ಅಲ್ಲಿ ಇದ್ದವರು ಸಹ ಆ ಮಹಿಳೆ ವಿಡಿಯೋ ಮಾಡ್ತಾ ಇರೋದನ್ನ, ಫೋಟೋ ಮಾಡ್ತಾ ಇರೋದನ್ನ ಇವರು ಆ ಮಹಿಳೆಯ ವಿಡಿಯೋನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಬಹಳಷ್ಟು ಜನ ಅಲ್ಲಿದ್ದ ಅಲ್ಲಿದ್ದವರು ಬಹಳಷ್ಟು ಜನ ಆ ಮಹಿಳೆಯ ವಿಡಿಯೋವನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಬಹುಶಃ ಅಲ್ಲಿ ಏನು ಆಗಿದೆ, ಯಾಕೆ ತೆಗಿತೀರಿ, ಏನು ತೆಗಿತೀರಿ ಅಂತ ಕೇಳಿದಾರೆ ಏನೋ. ಆಗ ಅವರು ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರಣದಿಂದ ಸಂಕಷ್ಟ ಆಗಿದೆ, ಸಮಸ್ಯೆ ಆಗಿದೆ ಅಂತ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಆಗ ಆ ಸಂದರ್ಭದಲ್ಲಿ ಅಲ್ಲಿ ಗುಂಪಿನಲ್ಲಿ ಇದ್ದಂತ ಕೆಲವರು ಜೈ ಶ್ರೀರಾಮ್ ಘೋಷಣೆಯನ್ನು ಕೂಗಿದ್ದಾರೆ. ಜೈ ಶ್ರೀರಾಮ್ ಘೋಷಣೆಯನ್ನ ಒಂದು ಐದಾರು ಬಾರಿ ಕೂಗ್ತಾ ಇದ್ದಂತೆ ಈ ಮಹಿಳೆಯು ಸಹ ಅಲ್ಲಾಹು ಅಕ್ಬರ್ ಅನ್ನುವಂತ ಘೋಷಣೆಯನ್ನ ಕೂಗಿದ್ದಾರೆ. ಆ ಸಂದರ್ಭದಲ್ಲಿ ಗೊಂದಲದ ವಾತಾವರಣ ಉಂಟಾಗಿದೆ. ಇನ್ನೂ ಬಹಳಷ್ಟು ಜನ ಸ್ಥಳಕ್ಕೆ ಬಂದಿದ್ದಾರೆ, ಎಲ್ಲರೂ ಸಹ ಜೈ ಶ್ರೀರಾಮ್ ಅಂತ ಕೂಗಿದ್ದಾರೆ. ಮತ್ತೆ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಅವರ ಪುತ್ರ ಕೆ ಇ ಕಾಂತೇಶ್ ಸಹ ಅಲ್ಲಿ ಬಂದು ಯಾಕೆ ಈ ನ್ಯೂಸ್ ಈ ನ್ಯೂಸೆನ್ಸ್ಗೆ ಯಾಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಯಾಕೆ ಅವ್ರು ಅರೆಸ್ಟ್ ಮಾಡ್ತಿಲ್ಲ ಅಂತ ಕೇಳಿದರೆ, ಆಗ ಪೊಲೀಸರು ಆ ಮಹಿಳೆಯನ್ನ ಜೀಪ್ ನಲ್ಲಿ ಅಲ್ಲಿಂದ ಕರ್ಕೊಂಡು ಹೋಗಿದ್ದಾರೆ. ಆ ಜೀಪ್ ನಲ್ಲಿ ಆ ಮಹಿಳೆಯನ್ನ ಕರ್ಕೊಂಡು ಹೋಗೋವರೆಗೂ, ಆ ಜಾಗದಿಂದ ಆ ಜೀಪ್ಗೆ ಕರ್ಕೊಂಡು ಹೋಗೋವರೆಗೂ ಮತ್ತೆ ಜೀಪ್ ಅಲ್ಲಿಂದ ತೆರಳುವವರೆಗೂ ಸಹ ಅಲ್ಲಿ ಬಹಳಷ್ಟು ಜನ ಎಲ್ಲರೂ ಸಹ ಜೈ ಶ್ರೀರಾಮ್ ಘೋಷಣೆಯನ್ನ ಕೂಗ್ತಾ ಇದ್ರು. ಆ ಮಹಿಳೆ ಒಂದ್ಸರಿ ಎರಡ್ ಸರಿ ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗಿದ್ದಷ್ಟೇ. ಆಮೇಲೆ ಯಾವ ಪ್ರತಿರೋಧವನ್ನು ತೋರಿಲ್ಲ. ಪೊಲೀಸರು ಏನ್ ಹೇಳಿದ್ರು ಅಲ್ಲಿ ಹೋಗಿ ಜೀಪಲ್ಲಿ ಕೂತ್ಕೊಂಡು ಅಲ್ಲಿಂದ ಮುಂದಕ್ಕೆ ಹೋಗಿದ್ದಾರೆ. ನಂತರ ಆ ಜಿಲ್ಲಾ ರಕ್ಷಣಾಧಿಕಾರಿಗಳು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಮಹಿಳೆ ಮಾನಸಿಕ ಅಸ್ವಸ್ಥತೆ, ಆಕೆ ಟ್ರೀಟ್ಮೆಂಟ್ ಅಲ್ಲಿ ಇದ್ರು, ಟ್ಯಾಬ್ಲೆಟ್ ಅನ್ನ ತಗೋತಾ ಇದ್ರು ಅನ್ನುವಂತ ಮಾಹಿತಿ ಅವರ ತಂದೆಯಿಂದ, ಆ ಮಹಿಳೆಯ ತಂದೆಯಿಂದ ನಮಗೆ ಗೊತ್ತಾಗಿದೆ. ಹಾಗಾಗಿ ಈ ಬಗ್ಗೆ ನಾವು ಕನ್ಫರ್ಮ್ ಮಾಡ್ಕೋತಾ ಇದ್ದೀವಿ, ತನಿಖೆ ಮಾಡ್ತಾ ಇದ್ದೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಈಗ ಸ್ಥಳದಲ್ಲಿ ಯಾವುದೇ ತರದ ಸಮಸ್ಯೆ ಇಲ್ಲ. ಆ ಆ ನಂತರ ಆ ಆ ಗೊಂದಲ ಆದ ನಂತರ ಸಿಹಿ ಹಂಚಿಕೆ ಕಾರ್ಯಕ್ರಮ ನಡೀತು ಗಾಂಧಿ ಬಜಾರ್ ಮುಖ್ಯ ರಸ್ತೆಯಲ್ಲಿ ಮತ್ತೆ ಶಿವಪ್ಪನಾಯಕ ವೃತ್ತದಲ್ಲಿ ಎಲ್ರಿಗೂ ಸಹ ಸಿಹಿಯನ್ನು ಹಂಚುವಂತ ಕಾರ್ಯವನ್ನ ಮಾಡ್ಲಾಯ್ತು. ಈಗ ಆ ಸ್ಥಳದಲ್ಲಿ ಆ ಕ್ಷಣದಲ್ಲಿ ಒಂದು ಒಂದು ಹತ್ತು ನಿಮಿಷ, ಒಂದು ಹದಿನೈದು ನಿಮಿಷ ಒಂದು ಗೊಂದಲ ಆದದ್ದು ಬಿಟ್ರೆ ನಂತರ ಆ ಪರಿಸ್ಥಿತಿ ಯಾವುದೇ ಸಮಸ್ಯೆ ಇಲ್ಲ. ಅಲ್ಲಿಂದ ಪೊಲೀಸ್ ಮಹಿಳೆಯನ್ನ ಪೊಲೀಸರು ಕರ್ಕೊಂಡು ಹೋದ ನಂತರ ಇಲ್ಲಿ ಕಾರ್ಯಕ್ರಮ ಮುಂದುವರೆದಿದೆ ಹಾಗೂ ಮತ್ತೆ ಯಾವುದೇ ತರದ ಸಮಸ್ಯೆಗೆ ಕಾರಣ ಆಗಿಲ್ಲ ನಯನ.
ಓಕೆ, ಪೊಲೀಸರು ಈ ಕುರಿತು ಏನ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ?
ಈ ಘಟನೆ ಬಹಳಷ್ಟು ಡಿಜಿಟಲ್ ಮಾಧ್ಯಮಗಳಲ್ಲಿ ಪ್ರಕಟ ಆಯ್ತು. ಆಗ ಪೊಲೀಸ್ ರಕ್ಷಣಾಧಿಕಾರಿ, ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್ ಅವರು ತಕ್ಷಣ ರೆಸ್ಪಾನ್ಸ್ ಮಾಡಿದ್ದಾರೆ. ನಾವು ಈ ಬಗ್ಗೆ ವಿಚಾರಿಸಿದೀವಿ, ಆ ಆ ಮಹಿಳೆಯ ತಂದೆ ನಮಗೆ ಹೇಳಿದ್ದಾರೆ ಆಕೆ ಟ್ರೀಟ್ಮೆಂಟ್ ಅಲ್ಲಿ ಇದ್ರು ಅಂತ ಹೇಳಿ, ಮಾನಸಿಕ ಅಸ್ವಸ್ಥತೆ ಅನ್ನುವಂತ ಮಾಹಿತಿಯನ್ನು ಹೇಳಿದ್ದಾರೆ. ಆದ್ರೂ ಸಹ ನಾವ್ ಇದನ್ನ ವೆರಿಫೈ ಮಾಡ್ತಾ ಇದೀವಿ, ಕನ್ಫರ್ಮ್ ಮಾಡ್ಕೋತೀವಿ. ಈಗ ಮೊದಲ ನಮಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಆ ಮಹಿಳೆ ಮಾನಸಿಕ ಅಸ್ವಸ್ಥತೆ ಅಂತ ಹೇಳಿ ಜಿಲ್ಲಾ ರಕ್ಷಣಾಧಿಕಾರಿಗಳು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಸ್ಥಳದಲ್ಲಿದ್ದ ಪೊಲೀಸರು ಆ ಮಹಿಳೆಯನ್ನ ತಕ್ಷಣ ಆ ಜಾಗದಿಂದ ಬೇರೆ ಕಡೆ ಕರ್ಕೊಂಡು ಹೋಗುವಂತ ಕೆಲಸವನ್ನ ಮಾಡಿದ್ದಾರೆ. ಈಗ ಮುಂದಿನ ತನಿಖೆಯನ್ನ ಮಾಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.